ಲಿಂಗದಹಳ್ಳಿ ಬೀಜೋತ್ಪಾದನಾ ಕೇಂದ್ರದಲ್ಲಿ ರಾಗಿ ಹುಲ್ಲಿನ ಕಟ್ಟುಗಳ ಬಹಿರಂಗ ಹರಾಜು. ಲಿಂಗದಹಳ್ಳಿ ಬೀಜೋತ್ಪಾದನಾ ವ್ಯಾಪ್ತಿಯ ಜಮೀನಿನಲ್ಲಿ ಬೆಳೆಸಲಾಗಿದ್ದ ಸುಮಾರು ಎಂಟುನೂರು ಕಟ್ಟುಗಳ ರಾಗಿ ಹುಲ್ಲಿನ ಪೆಂಡಿಗಳನ್ನು ಇಲಾಖಾ ನಿಯಮಾನುಸಾರದಂತೆ ಬಹಿರಂಗ ಹರಾಜು ಮೂಲಕ ವಿಲೇವಾರಿ ಮಾಡಲಾಯಿತು ಎಂದು ಲಿಂಗದಹಳ್ಳಿ ಜಿಲ್ಲಾ ರೈತ ತರಬೇತಿ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಎಂಕೆ ಉಷಾಕುಮಾರಿ ತಿಳಿಸಿದರು. ಲಿಂಗದಹಳ್ಳಿ ಬೀಜೋತ್ಪಾದನಾ ಕೇಂದ್ರದ ಆವರಣದಲ್ಲಿ ಮಂಗಳವಾರ ನಡೆದ ರಾಗಿ ಹುಲ್ಲಿನ ಕಟ್ಟುಗಳ ಬಹಿರಂಗ ಹರಾಜಿನಲ್ಲಿ ಲಿಂಗದಹಳ್ಳಿ, ಮಲ್ಲೇನಹಳ್ಳಿ, ಹುಲಿತಿಮ್ಮಾಪುರ, ಗುಳ್ಳದ ಮನೆ, ಕೆಂಚಾಪುರ ಗ್ರಾಮಗಳು ಸೇರಿದಂತೆ ವಿವಿಧ ಗ್ರಾಮಗಳ ಇಪ್ಪತ್ತೊಂಬತ್ತು ಹೈನುಗಾರರು ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಪ್ರತಿಯೊಂದು ರಾಗಿ ಹುಲ್ಲಿನ ಕಟ್ಟೆಗೆ ಎರಡ್ನೂರ ಹತ್ತು ರೂಪಾಯಿಗಳಂತೆ ಬಹಿರಂಗ ಹರಾಜಿನಲ್ಲಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖಾ ಡೆಪ್ಯೂಟಿ ನಿರ್ದೇಶಕರಾದ ಹಂಸವೇಣಿ, ಕೃಷಿ ಅಧಿಕಾರಿಗಳಾದ ಕರಿಯಪ್ಪ, ಶ್ರೀನಿವಾಸ್ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಪರಮೇಶ್ವರಪ್ಪ, ವಿವಿಧ ಗ್ರಾಮಗಳ ಹೈನುಗಾರರು, ಲಿಂಗದಹಳ್ಳಿ ಆರಕ್ಷಕ ಠಾಣಾಧಿಕಾರಿ ಶಶಿಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. Pradeep H E, N K S T V four news, Chikkamagaluru.